ಗೋಗೇರಿ ಗ್ರಾಮದಲ್ಲಿ ಇವತ್ತು ನೀವೆಲ್ಲ ಮಾಡಿದ್ದೀರಿ. ಅದಕ್ಕೆ ಇಂಥ ಸಂದರ್ಭದಲ್ಲಿ ನಾನು ಹೆಚ್ಚು ಸಮಯ ತೆಗೆದುಕೊಡೋದಿಲ್ಲ. ಇವೆಲ್ಲ ನಮ್ಮ ಸಮಾಜಕ್ಕೆ ಈಗಾಗಲೇ ನಾವು ಬೀರ್ ದೇವ್ರದ್ದಾಗಲಿ, ಶರಣಬಸಪ್ಪನಾಗಲಿ, ನಿಮ್ಮ ಶಾದಿಮಲ್ ಆಗಲಿ, ಇವೆಲ್ಲ ಪೂಜೆ ಪುನಸ್ಕಾರ ಮಾಡಿ ಬಂದಿದ್ದೇವೆ. ಇದು ಮಹತ್ವ ಇಲ್ಲ ನನಗೆ. ನಮ್ಗೇನೈತಿ ಗೋಗೇರಿ ನಾಗರೇಶ್ಕೊಪ್ಪ ಇಲ್ಲಿ ಏನಿದಿರಿ ನೀವು, ಇಲ್ಲಿ ನೀವು ಹೆಂಗೆ ಬದುಕಿರಿ ಅಂದ್ರೆ ಇದ್ದಂಥ ಬೋರ್ವೆಲ್ ಮೇಲೆ ಬದುಕಿರಿ ನೀವು. ಭೂಮಿ ಬಹಳ ಕಡಿಮೆ ನಿಮಗೆ, ಇರ್ತಕ್ಕಂಥ ಭೂಮಿಯಲ್ಲಿ ನಿಮ್ಮ ಉಪಜೀವನವನ್ನ ಮಾಡ್ಕೊಂಡು ಬಂದಿರಿ. ನನ್ಗೊಂದೇ ಅಭಿಲಾಷೆ ಏನಿದೆ ಅಂದ್ರೆ ನಿಮ್ಮ ಕೆರೆ ತುಂಬಿಸ್ತಕ್ಕಂಥ ಒಂದು ವ್ಯವಸ್ಥೆ ಐತೆ. ನಾನು ಅದನ್ನ ಇವತ್ತು ನಿಮ್ಮೆಲ್ಲರ ಒಂದು ಈ ಗಟ್ಟಿಯಾದ ಆಶೀರ್ವಾದದಿಂದ ಅದು ಕಡಾಖಂಡಿತವಾಗಿ ಅದನ್ನ ಕೆಲಸ ಮಾಡಿಕೊಡ್ತೀನಿ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ತಿಳಿಸ್ಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತಾ ಇದೆ. ನೀವೆಲ್ಲ ಬಹಳ ಪ್ರೀತಿ ವಿಶ್ವಾಸದಿಂದ ಇವತ್ತು ನನಗೆ ಬೆಳೆಸ್ಕೊಂಡು ಬಂದಿದ್ದೀರಿ. ನಾವು ಯಾಕಂದ್ರೆ ಇವತ್ತು ಅಲ್ಪ ಮಳೆಗಾಲ, ನಮಗೆ ನೀರಾವರಿ ಸೌಲಭ್ಯಗಳಿಲ್ಲ. ಕನಿಷ್ಠ ಕೆರೆಗಳನ್ನು ತುಂಬಿಸಿದ್ರೆ ಅಲ್ಲಿರ್ತಕ್ಕಂಥ ಬೋರ್ವೆಲ್ ರೀಚಾರ್ಜ್ ಹಾಕೋ ಮಾತನ್ನು ಇಟ್ಟುಕೊಂಡು ನಾವೆಲ್ಲ ರೈತರು ಬದುಕೊಳ್ಳಿಕ್ಕೆ ಸಾಧ್ಯ ಐತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದಕ್ಕೆ ಇನ್ನೂ ಅನೇಕ ಅಭಿವೃದ್ಧಿ ಕಾರ್ಯಗಳು ಇವತ್ತು ನಿಮ್ಮ ಬಡಾವಣೆಯಲ್ಲಿ ರಸ್ತೆಗಳ ನಿರ್ಮಾಣ ಆಗಲಿ, ನಿಮ್ಮ ಶಾಲೆಗೆ, ಯಾಕಂದ್ರೆ ನೀವು ಹೈಸ್ಕೂಲ್ನು ಬಹಳ ಚೆನ್ನಾಗಿ ನಡೆಸಿರಿ ನೀವೆಲ್ಲ ಸರ್ಕಾರಿ ಹೈಸ್ಕೂಲನ್ನು ಎಲ್ಲಿ ನೋಡೋದಿಲ್ಲ, ಇಷ್ಟೆಲ್ಲ ಶಿಸ್ತುಬದ್ಧವಾಗಿ ತಾವೆಲ್ಲ ಇಲ್ಲಿ ಶಾಲೆಯನ್ನು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥದ್ದು. ನಾವು ಬಂದಾಗ ಕೆಲವು ಸಣ್ಣ ಪುಟ್ಟ ಅದಕ್ಕೆ ರಿಪೇರಿ ವಗೈರೆ ಇತ್ತು, ಅದಕ್ಕೂ ಈಗಾಗಲೇ 6.5 ಲಕ್ಷ ರೂಪಾಯಿನ ಅದಕ್ಕೆ ಬಿಡುಗಡೆ ಮಾಡಿಸಿ ಅವ್ರು ರಿಪೇರಿ ಮಾಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಮಾಡೇವಿ. ಅದಕ್ಕಿಂತ ಏನೇ ಕೆಲಸ ಕಾರ್ಯಗಳಿದ್ರು ಕೂಡ ಇವತ್ತು ಮುಂದಿನ ದಿನಮಾನಗಳಲ್ಲಿ ಅದ್ರ ಬಗ್ಗೆ ನಾನು ಹೆಚ್ಚಿನ ಗಮನ ವಹಿಸಿ ಇವತ್ತೇನು ನಮ್ಮ ಮುಸಲ್ಮಾನ್ ಸಮಾಜದವರು ಈ ಶಾದಿಮಾಲ್ ಬರೀ ನಿಮ್ಮ ಶಾದಿಮಾಲ್ ಒಂದ ಪೂರ್ತಿ ಮಾಡಿಕೊಡ್ತೀನಿ ಅಂತ ಹೇಳಿಲ್ಲ. ಗೋಗೇರಿ ಗ್ರಾಮದಾಗ ಯಾವ್ಯಾವ ಭೂಮಿ ಪೂಜೆ ಮಾಡ್ತೀನಿ ಅವ್ನು ಅಷ್ಟು ಪೂರ ಮಾಡಿಕೊಡ್ತೀನಿ, ಅದು ಇರಲಿ. ಅದಕ್ಕೆ ಆ ವಿಚಾರವಾಗಿ ಯಾಕಂದ್ರೆ ನನಗೆ ಆಶೀರ್ವಾದನ ಗಟ್ಟಿಯನ್ನು ಮಾಡಿರಿ, ಮತ್ತೆ ಯಾರು ನನಗೆ ಆಶೀರ್ವಾದದಿಂದ ಬಿಡಿಸಿರಿ ನಾ ಎಂದು ನಿಮ್ಮನ್ನ ಮರೆಯುವುದಿಲ್ಲ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಈ ಶಾದಿಮಾಲ ಬಹಳ, ಯಾಕಂದ್ರೆ ಕೆಲವು ಕಡೆ ಈ ದುಡ್ಡು ನಾವೇನ್ ಬಿಡುಗಡೆ ಮಾಡಿರ್ತೀವಿ, ಈ ನಿಮ್ ಚಾಲನೆ ಕೊಡಕ್ಕೆ ದುಡ್ಡು ನಿಮ್ದು ಶ್ರಮ ಐತಿ, ನೀವೆಲ್ಲ ಒಕ್ಕಟ್ಲಿಂದ ಜಮಾಯಿಸಿದ್ರೆ ನೀವೇ ಕಟ್ಬೋದು, ಸರ್ಕಾರ ಬೇಕಾಗಿಲ್ಲ ನಿಮ್ಗೆ ಅಂತ ಕೆಲಸ ಮಾಡ್ತಕ್ಕಂಥದ್ದು. ಅಂಥವು ಎಲ್ಲ ಕೆಲಸ ಕಾರ್ಯಗಳು ಇವತ್ತು ನಮ್ಮ ಮಾರಂಬಸರಿಯಲ್ಲಿ ಅವ್ರಿಗೆ ದುಡ್ಡು ಕೊಟ್ಟಿದ್ದು.